ಸಂಘಟನೆ ಹಣ ಸಂಪಾದನೆಯ ಅಸ್ತ್ರವಾಗಬಾರದು, ರಾಜಕೀಯ ಪಕ್ಷಗಳ ಹಾಗೂ ಸರ್ಕಾರದ ದೌರ್ಬಲ್ಯಗಳ ವಿರುದ್ಧ ಸೆಟೆದು ನಿಲ್ಲುವ ಶಕ್ತಿಯಾಗಬೇಕು ಎಂದು ಭೀಮಾ ಪ್ರಜಾ ಸಂಘ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅಭಿಪ್ರಾಯಪಟ್ಟರು. ತಾಲೂಕಿನ ವಲಗಮಾದಿ ಗ್ರಾಮದ ಅಂಬೇಡ್ಕರ್ ಭವನದಲ್ಲಿ ಭೀಮಾ ಪ್ರಜಾ ಸಂಘದ ಜಿಲ್ಲಾಧ್ಯಕ್ಷ ಮುನಿರಾಜು ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಶಾಖೆ ಉದ್ಘಾಟನಾ ಸಮಾರಂಭದಲ್ಲಿ ಮಾತನಾಡಿ, ಅಂಬೇಡ್ಕರ್ ರವರ ಆಶಯಗಳನ್ನು ನಾಡಿನಾದ್ಯಂತ ಪ್ರತಿಯೊಂದು ಮನೆ ಬಾಗಿಲಿಗೆ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾಗಿ ರಂಗನಾಥ್, ತಾಲೂಕು ಮಹಿಳಾ ಉಪಾಧ್ಯಕ್ಷರಾಗಿ ನಾಗರತ್ನ, ಹೋಬಳಿ ಯುವ ಘಟಕದ ಅಧ್ಯಕ್ಷರಾಗಿ ಜ್ಞಾನಪ್ರಕಾಶ್, ಹೋಬಳಿ ಅಧ್ಯಕ್ಷರಾಗಿ ಎಸ್ ಅಶೋಕ್ ಕುಮಾರ್ ರವರನ್ನು ಆಯ್ಕೆ ಮಾಡಲಾಯಿತು.
ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಸಂಘಟನೆ ಅಂದರೆ ನಾವು ಬಡವರ ಪರ ನಿಲ್ಲುವಂಥ ಕೆಲಸ ಆಗಬೇಕು. ಇವತ್ತು ಎಷ್ಟೋ ರಾಷ್ಟ್ರೀಯ ಪಕ್ಷಗಳಿದೆ, ಆದರೆ ಅಷ್ಟು ಇದ್ರೂ ಈ ಯಾಕೆ ಇವತ್ತು ಸಂಘಟನೆಗಳು ಹುಟ್ಟುತ್ತದೆ ಅಂದರೆ ಅಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷಗಳು ಸರಿ ಇಲ್ಲ ಅಂತ. ಹಂಗಾಗಿ ನಾವು ಇಂಥ ನಾಯಕರನ್ನ ಈಗ ಒಬ್ಬ ಬಡವ ಇವತ್ತು ಅದೇ ಪಕ್ಷಗಳಲ್ಲಿ ಇಂಥವ್ರನ್ನೆಲ್ಲ ಆಯ್ಕೆ ಮಾಡ್ತಾರ? ಮಾಡಲ್ಲ. ಯಾಕಂದರೆ ದುಡ್ಡಿರೋರು, ಶ್ರೀಮಂತರು ಮತ್ತು ಉಳ್ಳವರು ಮತ್ತು AC ಕಾರಲ್ಲಿ ಓಡಾಡುವಂಥವ್ರನ್ನ ಒಂದು ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಮಾಡ್ತಾರೆ. ಆದರೆ ಇಂಥ ಒಬ್ಬ ಬಡವ ಕೂಡ ಇವತ್ತು ಒಂದು ತಾಲೂಕು ಅಧ್ಯಕ್ಷರು ಆಗ್ಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ ಇರುತ್ತೆ. ಹಾಗಾಗಿ ನಾವು ಪ್ರತಿಯೊಬ್ಬ ಬಡವರ ಹೊಟ್ಟೆನಲ್ಲಿ, ಬಾಬಾ ಸಾಹೇಬರು ಒಂದು ಮಾತು ಹೇಳಿದ್ದಾರೆ, ಒಂದು ಬಡವರ ಹೊಟ್ಟೆನಲ್ಲಿ ರಾಜ ಹುಟ್ಟುತ್ತಾನೆ ಅಂತ ಹೇಳಿ ಬಾಬಾ ಸಾಹೇಬ್ ಹೇಳ್ತಾರೆ. ಅದು ಉದಾಹರಣೆ ಏನಪ್ಪ ಅಂದರೆ, ಯಾಕೆ ಆ ರೀತಿ ಹೇಳಿದ್ರು ಅಂದರೆ, ಬಡವ ಈಗ ಒಂದು ಪಂಚಾಯತಿ ಎಲೆಕ್ಷನ್ಗಾಗಿರ್ಬೋದು, MLA election ನಿಂತ್ಕೊಂಡ್ರೆ ಎಲ್ಲರೂ ಸೇರಿ ಒಂದೊಂದು ಮತದಾನ ಹಾಕುವ ಮುಖಾಂತರ ಅವ್ರನ್ನ ಒಂದು ಪಾರ್ಲಿಮೆಂಟ್ಗಾಗಲಿ ಒಂದು ವಿಧಾನಸೌಧಕ್ಕೆ ಕಳಿಸ್ತಾರಲ್ಲ, ಅದೇ ರಾಜ ಅನ್ನೋದು. ಹಂಗಾಗಿ ನಾವು ಇವತ್ತು ಈ ಬಡವರ ಹೋರಾಟ ಮುಂದಿನ ದಿನಗಳಲ್ಲಿ ಒಂದು ಯಶಸ್ಸನ್ನು ಮತ್ತು ಬಾಬಾ ಸಾಹೇಬ್ರ ದಾರಿನಲ್ಲಿ ನಡೀಲಿ ಅಂತ ನಮ್ಮ ಒಂದು ನಿರ್ಧಾರ. ಅದಕ್ಕಾಗಿ ಏನು ಈ ದಿನ ಇವತ್ತು ಈ ಒಂದು ಏನು ದೊಡ್ಡವಲ್ಮಾದಿಗೆ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಅದು ವಿಶೇಷವಾಗಿ ಅಂಬೇಡ್ಕರ್ ಭವನದಲ್ಲಿ ನಾವು ಇವತ್ತು ಈ ಒಂದು ಶಾಖೆ ಉದ್ಘಾಟನೆ ಮಾಡಿರೋದಕ್ಕೆ ನಮಗೆ ತುಂಬ ಸಂತೋಷ ಸುದ್ದಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ
The newest generation Swastha Polyclinic started in Masjid Road, Bangarapet. All our Swastha Polyclinic patients come there. The consultation that will be given are general ailments like fever, body pain, management of hypertension, and special care will be given for diabetics patients. They are specialized in diabetics foot and diabetics wound management. They work all the 7 days a week from 9 a.m. to 2 p.m. and evenings 5 p.m. to 9 p.m. Kindly visit Swastha Polyclinic for your Health related problems. Your health, their priority. Thank you for watching. See you in the next video.
ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ Nirmay digital media news, mobile ಸಂಖ್ಯೆ 8123257486. Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.